ರಾಜಧಾನಿ ಬೆಂಗಳೂರಿಗೆ ಇನ್ನೂ ಕೂಡ ಮಳೆ ಟೆನ್ಷನ್. ನವೆಂಬರ್ ವರೆಗೂ ಕೂಡ ಭಾರಿ ಮಳೆ ಆಗುವಂಥದ್ದು ಫಿಕ್ಸ್ ಅಂತೆ. ಇನ್ನು ಎರಡು ತಿಂಗಳು ಮಳೆ ಅಂತ ಇದ್ದಾರೆ ಹವಾಮಾನ ಇಲಾಖೆ ತಜ್ಞರು. ರಾಜಧಾನಿ ಬೆಂಗಳೂರಿಗೆ ಇನ್ನೂ ಮಳೆಯ ಟೆನ್ಷನ್ ಇದೆ. ಅದು ಎರಡು ತಿಂಗಳು ನವೆಂಬರ್ ವರೆಗೂ ಕೂಡ ಭಾರಿ ಮಳೆ ಆಗುವಂಥದ್ದು ನಿರೀಕ್ಷೆ ಇದೆ. ಕಳೆದೊಂದು ವಾರದ ಮಳೆಗೆ ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ ಬೆಂಗಳೂರಿನ ಜನ. ಇನ್ನೆರಡು ತಿಂಗಳ ಮಳೆಗೆ ರೆಡಿ ಆಗ್ಬೇಕಾಗಿದೆ. ಬೆಂಗಳೂರಿಗರು ಈ ವರ್ಷ ವಾಡಿಕೆ ಮಳೆಗಿಂತ ಹೆಚ್ಚು ಮಳೆಯ ನಿರೀಕ್ಷೆ ಒಂದ್ ಕಡೆ ಹವಾಮಾನ ಇಲಾಖೆಗಿದೆ. ಸೊ ಹೀಗಾಗಿ ಬೆಂಗಳೂರಿಗರು ತಮ್ಮ ಸೇಫ್ಟಿಯನ್ನ ತಾವೇ ನೋಡ್ಕೊಳ್ಬೇಕಾಗಿದೆ. ಸರ್ಕಾರವನ್ನ ನೆಚ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಇಲ್ಲಿ. ಯಾಕೆಂದ್ರೆ ಸರ್ಕಾರ ಯಾವ ರೀತಿಯಾಗಿ ಸ್ಪಂದಿಸ್ತಾ ಇದೆ ಅಂತ ನಿರಂತರವಾಗಿ ನಾವೆಲ್ಲರೂ ಕೂಡ ನೋಡ್ಕೊಂಡು ಬರ್ತಾನೆ ಇದೀವಿ. ಸುಮ್ಮನೆ ಬರ್ತಾರೆ, ಒಂದ್ ವಿಸಿಟ್ ಮಾಡ್ತಾರೆ, ಅದಾದ್ಮೇಲೆ ನಾವೆಲ್ಲವನ್ನೂ ಕೂಡ ಕ್ಲಿಯರ್ ಮಾಡ್ಬಿಡ್ತೀವಿ ಅಂತ ಹೇಳ್ತಾರೆ. ಮತ್ತದೇ ಪೊಳ್ಳು ಭರವಸೆ, ಅದೇ ಉದ್ದುದ್ದ ಭಾಷಣ ಬಿಟ್ರೆ ಇನ್ನೇನು ಕಡ್ದು ದಬಾಗ್ತಾ ಇಲ್ಲ ಇವರು. ಸೊ ಇನ್ನೂ ಎರಡು ತಿಂಗಳು ಮಳೆ ಅಂತ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗುವಂತ ಸಾಧ್ಯತೆ ಇದೆ. ಅಟ್ಲೀಸ್ಟ್ ಸ್ವಲ್ಪ ಮಟ್ಟಿಗಾದ್ರೂ ಸರ್ಕಾರ ಸ್ಪಂದಿಸಬೇಕಾಗಿದೆ. B B M P, B D A, B W S S B ಎಲ್ಲರೂ ಕೂಡ ಅಟ್ಲೀಸ್ಟ್ ಈಗಲಾದ್ರೂ ಆಕ್ಟಿವ್ ಆಗ್ರಿ, ನಿದ್ದೆಯಿಂದ ಎದ್ದೇಳ್ರಿ, ಅಲ್ಲಿರುವಂತ ಜನರಿಗೆ ಸ್ಪಂದಿಸಿ.
ಇದು ಸಂಜೆಗೆ ಮತ್ತು ರಾತ್ರಿಗೆ ಗುಡುಗು ಮಿಂಚಿನ ಮಳೆ ಅಂತದ್ದು ಆಗಿತ್ತು. ಬೆಂಗಳೂರಿಗೆ ಸೆಪ್ಟೆಂಬರ್ ತಿಂಗಳು ಸಾಮಾನ್ಯ ಮೌಲ್ಯ ಅಂತಂದರೆ ಇನ್ನೂರ ಹನ್ನೊಂದು ಮಿಲಿಮೀಟ್ರು. ಆದರೆ ಈ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಏಳನೇ ತಾರೀಕುವರೆಗೂ ಇನ್ನೂರು ಇಪ್ಪ ಇನ್ನೂರ ಇಪ್ಪತ್ತೇಳು ಮಿಲಿಮೀಟರ್ ಆಲ್ರೆಡಿ ಮಳೆ ಆಗಿದೆ. ಸೊ ಇನ್ನೂ ಮೂರು ವಾರ ಸೆಪ್ಟೆಂಬರ್ ತಿಂಗಳಿದೆ ಮತ್ತು ಅಕ್ಟೋಬರ್ ನವೆಂಬರ್ ತಿಂಗಳು ಬೆಂಗಳೂರಿಗೆ ಮಳೆ ಆಗುವ ಸಾಧ್ಯತೆಗಳಿದೆ. ಸೊ ಅದರಿಂದ ಇನ್ಮೇಲೆ ಆಗುವ ಮಳೆ ಎಲ್ಲನೇ ಸಾಮಾನ್ಯ ಮೌಲ್ಯದಿಂದ ಹೆಚ್ಚು ಮಳೆನೇ ಆಗುವ ಸಾಧ್ಯತೆಗಳಿದೆ. ಅದರಿಂದ ಇದು ಸಂಜೆಗೆ ಮತ್ತು ರಾತ್ರಿಗೆ ಗುಡುಗು ಮಿಂಚಿನ ಮಳೆ ಅಂತದ್ದು.
ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶರಣು ಹಂಪಿ, ಬಂದಂತ ನಾಲ್ಕೈದು ದಿನದ ಮಳೆಗೇನೆ ಬೆಂಗಳೂರಿಗರು ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ. ಅಲ್ಲಿ ಯಾವ್ಯಾವ ರೀತಿಯಾದಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಅಂತ ನೋಡಿದೀವಿ. ಇನ್ನೂ ಕೂಡ ಆ ಒಂದು ಮಳೆಯ ಅವಾಂತರದಿಂದ ತಡ್ಕೊಳ್ಳಿಕ್ಕೆ, ಅಂದ್ರೆ ಇಲ್ಲಿ ಆ ಸಂಕಷ್ಟದಿಂದ ಹೊರಬರ್ಲಿಕ್ಕೆ ಆಗ್ತಾ ಇಲ್ಲ ಜನರಿಗೆ. ಇನ್ನೂ ಎರಡು ತಿಂಗಳು ಮಳೆ ಮಳೆ ಅಂದ್ರೆ ಗೋವಿಂದ ಪರಿಸ್ಥಿತಿ.
ಖಂಡಿತ ಪೃಥ್ವಿರಾಜ್, ಯಾಕಂದ್ರೆ ಪ್ರತಿ ವರ್ಷನೂ ಕೂಡ ಸೆಪ್ಟೆಂಬರ್ ನಲ್ಲಿ ಅತ್ಯಧಿಕವಾಗಿ ಮಳೆ ಆಗೋದು, ಮಳೆ ದಾಖಲಾಗೋದು ಬೆಂಗಳೂರಿನಲ್ಲಿ. ಆದ್ರೆ ಈ ಸರಿ ಸೆಪ್ಟೆಂಬರ್ ತಿಂಗಳ ಒಂದು ವಾರದಲ್ಲೇ ಒಂದು ತಿಂಗಳಿಗೆ ಆಗೋಷ್ಟು ಮಳೆ ಈಗಾಗ್ಲೇ ಬಂದಿದೆ. ಅಂದ್ರೆ ಸೆಪ್ಟೆಂಬರ್ನ ವಾಡಿಕೆ ಮಳೆ ಇರೋದು ಏಳ್ನೂರ ಹನ್ನೆರಡು ಮಿಲಿಮೀಟರ್. ಬಟ್ ಈಗ ಒಂದು ವಾರ ಅಂದ್ರೆ ಸೆಪ್ಟೆಂಬರ್ ಒಂದರಿಂದ ಏಳನೇ ತಾರೀಕುವರೆಗೆ ದಾಖಲಾಗಿರೋದು ಏಳ್ನೂರ ಇಪ್ಪತ್ತೇಳು ಮಿಲಿಮೀಟರ್. ಅಂದ್ರೆ ಈಗ ಬರುವಂತ ಮಳೆ ಏನಿದೆ ಅದು ಹೆಚ್ಚುವರಿ ಮಳೆ. ಕಳೆದ ಒಂದು ನಾಲ್ಕು ದಿನಗಳು ಸುರಿದಂತ ಮಳೆಗೆ ಮಹದೇವಪುರ ವಲಯ ಯಾವ ಲೆವೆಲ್ಗೆ ಹಾಳಾಗಿದೆ ಅನ್ನೋದು ಪ್ರತಿಯೊಬ್ಬರು ಕೂಡ ಗೊತ್ತಿರುವಂತ ವಿಚಾರಣೆ. ಸೊ ಇಂಥ ಸಂದರ್ಭದಲ್ಲಿ ಆ, ಇನ್ನೂ ಎರಡು ತಿಂಗಳ ಕಾಲ, ಯಾಕಂದ್ರೆ ಹವಾಮಾನ ಇಲಾಖೆ ಆ, ಸೂಚನೆ ಕೊಟ್ಟಿರೋದು ಈ ಈ ತಿಂಗಳು ಮತ್ತು ಮುಂದಿನ ತಿಂಗಳು ಮತ್ತು ನವೆಂಬರ್ ತಿಂಗಳಲ್ಲೂ ಕೂಡ ಭಾರಿ ಮಳೆ ಆಗತ್ತೆ ಅಂತ ಹೇಳಿ ಈಗ ಮುನ್ಸೂಚನೆ ಕೊಟ್ಟಿದೆ.
ಈ ಸ್ವರ್ಗನೇ ದರಗಿಳಿಸ್ತೀವಿ ಅಂತ ಹೇಳ್ತಾರಲ್ಲ ಈ ಸರ್ಕಾರದವರು, ಬಿ ಬಿ ಎಂ ಪಿ ಅವರೆಲ್ಲ, ಅಟ್ಲೀಸ್ಟ್ ಈ ಮಾಹಿತಿ ಹೋಗಿದೆಯಾ ಅವ್ರಿಗೆ?
ಇದರಿಂದ
ಏನಾದ್ರೂ ಒಂದ್ ಸ್ವಲ್ಪ ನೆಕ್ಸ್ಟ್ ಆಗಬಹುದಾದಂತ ಅವಾಂತರಗಳನ್ನ ತಪ್ಪಿಸ್ಬೇಕು ಅಂದ್ರೆ ಈಗ್ಲೇ ಎಚ್ಚೆತ್ಕೊಳ್ಬೇಕಾಗಿದೆ ಅವರು.
ಖಂಡಿತವಾಗಿಯೂ ಕೂಡ, ಯಾಕಂದ್ರೆ ಪೃಥ್ವಿರಾಜ್ ಇಲ್ಲದೆ ಇದ್ರೆ ಇನ್ನೂ ಸಾಕಷ್ಟು ಅನಾಹುತಗಳಾಗುವಂತ ಸಾಧ್ಯತೆ ಇದೆ. ಬೆಂಗಳೂರಲ್ಲಿ ಆಗುವಂತ ಮಳೆ ತುಂಬಾ ದೊಡ್ಡ ಮಳೆ ಏನಲ್ಲ, ಆದ್ರೆ ಬರುವಂತ ಮಳೆ ನೀರು ಎಲ್ಲಿ ಹೋಗ್ಬೇಕು ಅನ್ನೋದೇ ಈಗ ದೊಡ್ಡ ಪ್ರಶ್ನೆ ಆಗಿರೋದು. ಯಾಕಂದ್ರೆ ಇರೋ ಮೋರಿಗಳು ಎಲ್ಲೋ ಬ್ಲಾಕ್ ಆಗ್ತಾ ಇದಾವೆ, ರಾಜಕಾಲುವೆಗಳ ಸೈಜ್ ಚಿಕ್ಕದಾಗ್ತಾ ಇದೆ, ಮಹದೇವಪುರ ವಲಯದಲ್ಲಿ ಆಗಿರೋದು ಅದೇ ದೊಡ್ಡ ಸಮಸ್ಯೆ. ಇರುವಂತ ನೀರು ಹೊರಗಡೆ ಹೋಗ್ಲಿಕ್ಕೂ ಕೂಡ ಅವಕಾಶ ಇಲ್ಲದೆ ರೀತಿಯಾಗಿ ಬಿಲ್ಡರ್ಗಳು ಬಿಲ್ಡಿಂಗ್ ಗಳನ್ನ ಕಟ್ತಾ ಹೋದ್ರೆ ನೀರ್ ಇನ್ ಎಲ್ಲಿ ಹೋಗ್ಬೇಕು ಅನ್ನೋಂಥ ಪ್ರಶ್ನೆ ಎದುರಾಗಿರೋದು.
Okay okay thank you Sharanu Hampi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.